ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಪಾಕಿಸ್ತಾನ ತನ್ನ ಐದನೇ ತಲೆಮಾರಿನ J-35 stealth fighter ಪಡೆಯುವ ಕನಸು ಈ ದಶಕದಲ್ಲಿ ಸಾಕಾರವಾಗೋ ಸಾಧ್ಯತೆ ಅತಿ ಕಡಿಮೆ ಎಂದು ವಿಶ್ಲೇಷಕರು ಹೇಳುತ್ತಿದ್ದಾರೆ. ಸಂಡೇ ಗಾರ್ಡಿಯನ್ ವರದಿಯ ಪ್ರಕಾರ 2030ರ ದಶಕದ ಆರಂಭದಲ್ಲೂ ಈ ವಿಮಾನ ಪಾಕಿಸ್ತಾನದ ವಾಯುಪಡೆಯ ಭಾಗವಾಗೋದು ಅನುಮಾನ. ಏಕೆಂದರೆ ಇನ್ನೂ ಯಾವುದೇ ಒಪ್ಪಂದ ಪಕ್ಕಾ ಆಗಿಲ್ಲ. ಜೊತೆಗೆ J-35 ಇನ್ನೂ ಅಭಿವೃದ್ಧಿಯ ಹಂತದಲ್ಲಿದೆ. ರಾಜಕೀಯ ಹಾಗೂ ಭೌಗೋಳಿಕ ಕಾರಣಗಳು ಇದರ ಹಾದಿಯಲ್ಲಿ ದೊಡ್ಡ ಅಡೆತಡೆಯಾಗಿದೆ. ಈ ಸುದ್ದಿ ಮೊದಲ ಬಾರಿಗೆ 2024ರ ಜನವರಿಯಲ್ಲಿ ಪಾಕಿಸ್ತಾನದ ವಾಯುಪಡೆಯ ಮುಖ್ಯಸ್ಥ ಜಹೀರ್ ಅಹಮದ್ ಬಾಬರ್ ಹೇಳಿದಾಗ ಪ್ರಾರಂಭವಾಯಿತು. ಅವರು FC-31 ಅಂದರೆ J-35 ಪಡೆಯಲು ಅಡಿಪಾಯ ಹಾಕಲಾಗಿದೆ ಎಂದಿದ್ದರು. ಈ ವರ್ಷದ ಕೊನೆಯಲ್ಲಿ ಪಾಕಿಸ್ತಾನದ ಮಾಧ್ಯಮಗಳು ಡೆಲಿವರಿ ಕೆಲವೇ ತಿಂಗಳಲ್ಲಿ ಆಗಬಹುದು ಎಂದು ಘೋಷಿಸಿತು. 2025ರ ಮೇ ತಿಂಗಳ Operation Sindoor ನ ನಂತರ ಅಂತಾರಾಷ್ಟ್ರೀಯ ರಕ್ಷಣಾ ಮಾಧ್ಯಮಗಳು ಚೀನಾ ಪಾಕಿಸ್ತಾನಕ್ಕೆ 40 J-35 ನೀಡಬಹುದು ಎಂದು ಬರೆದವು. ಆದರೆ ಇದಕ್ಕೆ ಯಾವುದೇ ಅಧಿಕೃತ ದೃಢೀಕರಣ ಇಲ್ಲ. ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಕೂಡ 2025ರ ಜೂನ್ನಲ್ಲಿ ಇದನ್ನು ಮಾಧ್ಯಮ ಕಲ್ಪನೆ ಎಂದಿದ್ದರು. ಇದು ಪಾಕಿಸ್ತಾನ ಮತ್ತು ಚೀನಾ ನಡುವಿನ ಇತರೆ ಒಪ್ಪಂದಗಳಿಗಿಂತ ಭಿನ್ನ. ಉದಾಹರಣೆಗೆ J-10C fighter, VT-4 tanks ಅಥವಾ ಟೈಪ್ 053 ಫ್ರಿಗೇಟ್ಸ್ ಎಲ್ಲ ಒಪ್ಪಂದಗಳು ಫೋಟೋಗಳು, ಹಡಗುಗಳ ದೃಶ್ಯಗಳು, ಸೇರ್ಪಡೆ ಕಾರ್ಯಕ್ರಮಗಳನ್ನು ಹೊಂದಿದ್ದವು. ಆದರೆ J-35 ಬಗ್ಗೆ ಯಾವುದೇ ಸಾಕ್ಷಿ ಇಲ್ಲ. ಇದರಿಂದಲೇ ಅನೇಕ ವಿಶ್ಲೇಷಕರು ಈ ಒಪ್ಪಂದದ ಸತ್ಯಾಸತ್ಯತೆ ಬಗ್ಗೆ ಪ್ರಶ್ನೆ ಎತ್ತುತ್ತಿದ್ದಾರೆ. J-35 ತಾಂತ್ರಿಕವಾಗಿ ಇನ್ನೂ ಸಿದ್ಧವಾಗಿಯೇ ಇಲ್ಲ. ಇದು ಸ್ಟೆಲ್ತ್ ವಿನ್ಯಾಸ, ಒಳಗಿನ ಅಸ್ತ್ರ ಭಂಡಾರ, ಆಧುನಿಕ ಎಲೆಕ್ಟ್ರಾನಿಕ್ಸ್ ಹೊಂದಿದ ಪ್ಲಾಟ್ಫಾರ್ಮ್. ಆದರೆ ಪ್ರಸ್ತುತ ಚೀನಾದಲ್ಲಿ ಕೇವಲ ಪ್ರೋಟೋಟೈಪ್ ಹಂತದಲ್ಲಿದೆ. ಕ್ಯಾರಿಯರ್ ಟ್ರಯಲ್ಸ್ ಹಾಗೂ ಟೆಸ್ಟ್ ಫ್ಲೈಟ್ಸ್ ನಡೆಯುತ್ತಿದೆ. 2024ರ ನವೆಂಬರ್ನ ಜುಹಾಯಿ ಏರ್ ಶೋನಲ್ಲಿ ಇದು ಸಾರ್ವಜನಿಕವಾಗಿ ತೋರಿಸಲಾಯಿತು. ಆದರೆ ಇನ್ನೂ ಚೀನಾ ಕೂಡ ವಾಯುಪಡೆಗೆ ಹಾಗೂ ನೌಕಾಪಡೆಗೆ ಪೂರ್ಣ ಸೇವೆಯಲ್ಲಿ ಸೇರಿಸಲಾಗಿಲ್ಲ. ವಿಶ್ಲೇಷಕರ ಅಂದಾಜಿನ ಪ್ರಕಾರ ಚೀನಾದಲ್ಲಿ J-35 operational ಆಗೋದು 2020ರ ದಶಕದ ಕೊನೆಯಲ್ಲಿ. ಎಕ್ಸ್ಪೋರ್ಟ್ ವೇರಿಯಂಟ್ ಬರಬೇಕಾದರೆ ಅದಕ್ಕೂ ಇನ್ನೂ ಸಮಯ ಬೇಕು. ಅಂದರೆ ಪಾಕಿಸ್ತಾನಕ್ಕೆ ಅರ್ಲಿಯೆಸ್ಟ್ 2030ರ ದಶಕದಲ್ಲಿ ಮಾತ್ರ ಬರಬಹುದು. ಇದರ ಅಭಿವೃದ್ಧಿಯಲ್ಲಿ ಹಲವು ತಾಂತ್ರಿಕ ಸಮಸ್ಯೆಗಳು ಕೂಡ ಅಡಗಿವೆ. Engine maturation program, carrier operations integration ಇತ್ಯಾದಿಗಳು.
ಚೀನಾ ಸಾಮಾನ್ಯವಾಗಿ ತನ್ನ ಸೈನ್ಯದಲ್ಲಿ ಪರೀಕ್ಷೆ ಮುಗಿದ ನಂತರವೇ ಎಕ್ಸ್ಪೋರ್ಟ್ ಅನ್ನು ಮಾಡುತ್ತದೆ. ಉದಾಹರಣೆಗೆ J-20 stealth fighter ಇಂದಿಗೂ ಯಾವುದೇ ದೇಶಕ್ಕೆ ನೀಡಿಲ್ಲ. ಅದೇ ಹಾದಿಯಲ್ಲಿ J-35 ಕೂಡ ಇದೆ. ಇದರಲ್ಲಿ ತಾಂತ್ರಿಕ ಅಂಶಗಳ ಜೊತೆಗೆ ರಾಜಕೀಯ ಅಂಶಗಳು ಕೂಡ ಮುಖ್ಯವಾಗಿವೆ. J-35 ಅಂದರೆ ಕೇವಲ ಫೈಟರ್ ವಿಮಾನವಲ್ಲ, ಇದೊಂದು ಸಂಪೂರ್ಣ sensitive technology package, advanced stealth avionics, weapon systems. Pakistan ಚೀನಾದ ಅತ್ಯಂತ ಹತ್ತಿರದ ಭದ್ರತಾ ಪಾಲುದಾರ ದೇಶವಾದರೂ ಅಮೆರಿಕಾದೊಂದಿಗಿನ ಅದರ ಸೈನಿಕ ಸಂಬಂಧಗಳು ಚೀನಾಕ್ಕೆ ಚಿಂತೆಯ ವಿಷಯವಾಗಿದೆ. ಅಮೆರಿಕ ಈಗಾಗಲೇ ಪಾಕಿಸ್ತಾನಕ್ಕೆ F-16 ಯುದ್ಧ ವಿಮಾನವನ್ನು ಕೊಟ್ಟಿದೆ, ಟ್ರೈನಿಂಗ್ ಕೂಡ ಕೊಟ್ಟಿದೆ, ಇಂಟೆಲಿಜೆನ್ಸ್ ಸಹಾಯವನ್ನು ಕೂಡ ಕೊಟ್ಟಿದೆ. ಹಾಗಿದ್ದಾಗ J-35 ನೀಡಿದರೆ ಆ ರಹಸ್ಯ ತಂತ್ರಜ್ಞಾನ ಅಮೆರಿಕಾದ ಕೈಗೆ ಸಿಗಬಹುದು ಎಂಬ ಭಯ ಚೀನಾಕ್ಕೆ ಇದೆ. ಇದರ ಜೊತೆಗೆ J-35 ಅನ್ನು ನೀಡಿದರೆ ಭಾರತ ತೀವ್ರ ಪ್ರತಿಕ್ರಿಯೆ ನೀಡಬಹುದು. ಭಾರತ Su-57 ಅಥವಾ ಅಮೆರಿಕಾದ F-35 ಪಡೆಯಲು ಮುಂದಾಗಬಹುದು. ಜೊತೆಗೆ ಪಾಶ್ಚಾತ್ಯರೊಂದಿಗೆ ತನ್ನ ಬಾಂಧವ್ಯವನ್ನು ಇನ್ನಷ್ಟು ಗಟ್ಟಿಗೊಳಿಸಬಹುದು. ಚೀನಾ ಇದನ್ನು ಬಯಸುವುದಿಲ್ಲ. ಹೀಗಾಗಿ J-35 ಬಗ್ಗೆ ಇರುವ ಮಾತುಕತೆ ಹೆಚ್ಚಾಗಿ ಸ್ಟ್ರಾಟಜಿಕ್ ಸಿಗ್ನಲಿಂಗ್ ಆಗಿರಬಹುದು. ಅಂದರೆ ಭಾರತ ಈಗಾಗಲೇ ಆಪರೇಷನಲ್ Stealth Fighter ಇಲ್ಲದ ಕಾರಣ ಚೀನಾ ಮತ್ತು ಪಾಕಿಸ್ತಾನ ಒಟ್ಟಿಗೆ ಫಿಸಿಯಾಲಜಿಕಲ್ ಎಡ್ಜನ್ನು ಪಡೆಯಲು ಈ ಸುದ್ದಿ ಹರಡಬಹುದು. ಭಾರತ ತನ್ನ AMCA advanced medium combat aircraft AMCA ಅನ್ನು 2035ರೊಳಗೆ ಆಪರೇಷನಲ್ ಮಾಡಬಹುದು ಎಂದು ಹೇಳಿದೆ. ಅಂದರೆ ಪಾಕಿಸ್ತಾನ ಈ ನಡುವೆ J-35 ಪಡೆಯುವುದಾದರೆ ಕೆಲಕಾಲ ಏರ್ ಸುಪೀರಿಯಾರಿಟಿಯನ್ನು ಹೊಂದಬಹುದು ಎಂಬ ಲೆಕ್ಕಾಚಾರ. ಆದರೆ ಗ್ರೌಂಡ್ ರಿಯಾಲಿಟಿ ನೋಡಿದರೆ ಪಾಕಿಸ್ತಾನದ ಬಳಿ ಒಪ್ಪಂದವೂ ಇಲ್ಲ, ಹಣವೂ ಇಲ್ಲ. ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ಈಗ ತುಂಬ ಹದಗೆಟ್ಟಿದೆ. ಇತ್ತೀಚೆಗೆ ರಕ್ಷಣಾ ಬಜೆಟನ್ನು 20%ರಷ್ಟು ಹೆಚ್ಚಿಸಿ 2.5 ಟ್ರಿಲಿಯನ್ ಪಾಕಿಸ್ತಾನಿ ರೂಪಾಯಿಯನ್ನು ಮಾಡಿದರೂ IMF ಹಾಗೂ ವರ್ಲ್ಡ್ ಬ್ಯಾಂಕ್ ಸಾಲದ ಮೇಲಿನ ಅವಲಂಬನೆ, ಚೀನಾ ಜೊತೆಗಿನ ಸಾಲದ ಒತ್ತಡ ಇವೆಲ್ಲವನ್ನು ಗಮನಿಸಿದರೆ ದುಬಾರಿ J-35 ಪ್ರಾಜೆಕ್ಟನ್ನು ನಡೆಸುವುದು ಪಾಕಿಸ್ತಾನಕ್ಕೆ ಕಷ್ಟ. ಕೆಲವರು ಚೀನಾ ಸಾಲ ಕೊಟ್ಟು ಸಹಾಯ ಮಾಡಬಹುದು ಎಂದು ಹೇಳಿದರೂ ಈಗಾಗಲೇ ಬಾಕಿ ಇರುವ ಸಾಲದ ಬೆಲೆ ಕಟ್ಟೋದು ಪಾಕಿಸ್ತಾನಕ್ಕೆ ಕಷ್ಟವಾಗುತ್ತಿದೆ. ಹೀಗಾಗಿ J-35 ಬಿಟ್ಟು J-10CE ಅಥವಾ F-16, JF-17ಗಳ ಮಾಡರ್ನೈಸೇಷನ್ ಮೇಲೆ ಹೆಚ್ಚು ಒತ್ತು ನೀಡಬೇಕಾಗುತ್ತದೆ. ಪಾಕಿಸ್ತಾನ J-35 ಪಡೆಯುವುದು ಈ ದಶಕದಲ್ಲಿ ಸಾಧ್ಯವಿಲ್ಲ. 2030ರ ದಶಕದಲ್ಲಿಯೂ ಅನುಮಾನ. ಆರ್ಥಿಕ, ತಾಂತ್ರಿಕ, ರಾಜಕೀಯ ಎಲ್ಲ ಅಂಶಗಳನ್ನು ಸೇರಿಸಿದರೆ ಇದು ಇನ್ನೂ ಬಹಳ ದೂರದ ಕನಸು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.